ಪಾಯಸ ಮಾಡಿಲ್ಲ ಅಂದರೆ ಯಾವುದೇ ಹಬ್ಬಗಳು ಹಬ್ಬ ಅಂತ ಅನಿಸೋದಿಲ್ಲ. ಹಾಗೆಯೇ ಸಾಮಗ್ರಿಗಳು ಕೂಡ ಒಂದೇ ಥರ ಆದರೂ ನಾವು ಮಾಡುವಂತಹ ವಿಧಾನದಲ್ಲಿ ರುಚಿ ಕೂಡ ಚೇಂಜ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಇವತ್ತು ನಾನು ನಿಮಗೆ ಹೆಲ್ತಿಯಾದಂತಹ ಗೋಧಿ ಪಾಯಸ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತಡ ಮಾಡದೆ ಈ ರೆಸಿಪಿನ ಇವಾಗ ನಾವು ಚೆಕ್ ಮಾಡೋಣ.
Extra flavors.
ಈ ಗೋಧಿ ಪಾಯಸ ಮಾಡ್ಕೊಳ್ಳೋದಕ್ಕೆ ಫಸ್ಟಿಗೆ ನೋಡಿ, ಸುಮಾರು ಅರ್ಧ ಭಾಗದಷ್ಟು ತೆಂಗಿನ ತುರಿನ ಇಲ್ಲಿ ನಾನು ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಮೂರು ಏಲಕ್ಕಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಎರಡು ಥರ ಹಾಲನ್ನು ತೆಕ್ಕೊಂಡಿದ್ದೀನಿ ನಾನು. ಗಟ್ಟಿ ಹಾಲು ತೆಗೆದಿದ್ದೀನಿ, ಹಾಗೆಯೇ ನೀರು ನೀರಾಗಿ ಒಂದು ಅರ್ಧ ಕಪ್ಪಿಂದ ಮುಕ್ಕಾಲು ಕಪ್ನಷ್ಟು ಹಾಲನ್ನು ತೆಗೆದಿದ್ದೀನಿ. ಇಲ್ಲಿ ಗೋಧಿನ ನಾನು ನುಚ್ಚು ತಗೊಂಡಿಲ್ಲ. ನಾನು ಏನು ಮಾಡಿದ್ದೀನಿ, ಇಡೀ ಗೋಧಿನ ತಗೊಂಡು ಅದನ್ನು ಲೈಟಾಗಿ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಇದರಿಂದ ಸ್ವಲ್ಪ ರವೆ ರವೆ ಇರುತ್ತೆ, ಇಡೀ ಇಡೀನೂ ಇರುತ್ತೆ, ಹಾಗೆಯೇ ಅರ್ಧ ಭಾಗ ಕೂಡ ಇರುತ್ತೆ. ಎಲ್ಲ ಥರದವರಿಗೂ ಇಷ್ಟವಾಗುತ್ತಿದು. ಸೊ ಇದನ್ನು ಒಂದು ಕುಕ್ಕರಿಗೆ ಹಾಕ್ಕೊಂಡು ಇದಕ್ಕೆ ಇವಾಗ ಆ ನೀರು ಮಾಡಿರುವಂತಹ ಹಾಲೇನಿದೆ ಅದನ್ನು ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡು ಇದಕ್ಕೆ ಮೂರು ಕಪ್ನಷ್ಟು ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಇನ್ನೂರೈವತ್ತು ಗ್ರಾಮ್ ಗೋಧಿಗೆ ನಾನು ಮೂರು ಕಪ್ನಷ್ಟು ನೀರು, ಮುಕ್ಕಾಲರಿಂದ ಒಂದು ಕಪ್ನಷ್ಟು ಹಾಲು ಇದನ್ನು ಹಾಕ್ಕೊಂಡು ಇದನ್ನು ಇವಾಗ ಒಂದು ಐದರಿಂದ ಆರು ವಿಷಲ್ ನಾವು ಮೀಡಿಯಮ್ ಫ್ಲೇಮಲ್ಲಿ ಕೂಗಿಸ್ಕೋಬೇಕಾಗುತ್ತೆ. ಇವಾಗ ಒಂದು ಬಾಣಲೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಇದಕ್ಕೆ ನಾನು ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ದ್ರಾಕ್ಷಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ತಿನ್ನಕ್ಕೆ ಬೇಕೋ ಅಷ್ಟು ನೀವು ಹಾಕ್ಕೋಬಹುದು, ಹಾಕಿದಷ್ಟು ರುಚಿ ಜಾಸ್ತಿ ಇದು. ಸೊ ಇದನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಇದನ್ನು ತೆಗಿತಾ ಇದ್ದೀನಿ. ಇವಾಗ ಅದೇ ತುಪ್ಪಕ್ಕೆ ಇನ್ನೂರು ಗ್ರಾಮ್ನಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಮುಕ್ಕಾಲು ಕಪ್ನಷ್ಟು ಆಗ್ಬೋದು. ಇನ್ನೂರು ಗ್ರಾಮ್ ಬೆಲ್ಲಕ್ಕೆ ಅರ್ಧ ಕಪ್ನಷ್ಟು ನೀರನ್ನು ಸೇರಿಸ್ಕೋಬೇಕು. ನಾನು ಹೇಳಿರೋ ಪ್ರಮಾಣದಲ್ಲೇ ಸೇರಿಸಿದರೆ ನಿಮಗೆ ನೆಕ್ಸ್ಟು ಫೈನಲ್ ಆಗಿ ಆ ಪಾಯಸದ ಟೆಕ್ಸ್ಚರ್ ಏನಿದೆ ಅದು ಕರೆಕ್ಟಾಗಿ ನಾನೇನು ತೋರಿಸಿದ್ದೀನಿ ಅದೇ ಥರ ಬರುತ್ತೆ. ಸೊ ಇದನ್ನು ಇವಾಗ ಕುದಿಯಕ್ಕೆ ಬಿಟ್ಟು ಇದಕ್ಕೆ ಎರಡರಿಂದ ಮೂರು ಚಿಟಿಕೆಯಷ್ಟು ಮಾತ್ರ ಉಪ್ಪನ್ನು ಹಾಕ್ಕೋಬೇಕು. ಜಾಸ್ತಿನೂ ಮಾಡ್ಕೋಬೇಡಿ, ಕಮ್ಮಿನೂ ಮಾಡ್ಕೋಬೇಡಿ. ಹಾಗೆಯೇ ಇಲ್ಲಿ ನೋಡಿ, ನಾನು ಗೋಧಿನ ಇವಾಗ ಸುಮಾರು ಐದರಿಂದ ಆರು ವಿಷಲ್ ಕೂಗ್ಸಿದ್ದೆ ಇದನ್ನು. ಇವಾಗ ಇದು ಚೆನ್ನಾಗಿ ನನಗೆ ಬೇಕಾಗಿರುವಂತಹ ಟೆಕ್ಸ್ಚರಲ್ಲೇ ಇದೆ. ತುಂಬ ಗಟ್ಟಿನೂ ಇಲ್ಲ, ಹಾಗೆಯೇ ತುಂಬ ತೆಳು ಕೂಡ ಇಲ್ಲ. ಇದೇ ಥರ ಮಾಡಿಕೊಂಡ್ರೆ ಪಾಯಸ ಕೂಡ ನಿಮಗೆ ಒಳ್ಳೆ ಟೆಕ್ಸ್ಚರಲ್ಲೇ ಬರುತ್ತೆ. ಇವಾಗ ನೋಡಿ, ಇಲ್ಲಿ ನಾನು ಬೆಲ್ಲದ್ದು ನೀರು ಏನಿಟ್ಟಿದ್ದೀನಿ ಅದು ಸ್ವಲ್ಪ ಒಂದು ಮೂರರಿಂದ ನಾಲ್ಕು ನಿಮಿಷ ಬಿಸಿಯಾಗಿದೆ. ಇವಾಗ ಇದಕ್ಕೆ ನಾನು ಬೇಯಿಸ್ಕೊಂಡಿರುವಂತಹ ಗೋಧಿನ ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಎಲ್ಲ ಹಾಕ್ಕೊಂಡು ಇದಕ್ಕೆ ನೀರನ್ನು ಇನ್ಮೇಲೆ ಸೇರ್ಸೋಕ್ಕಿಲ್ಲ. ನೀರು ಮೊದಲೇ ನೀವು ಏನಾದರೂ ಸೇರ್ಸೋಕ್ಕಿದ್ರೆ ನೀವು ಇದಕ್ಕೇ ಸೇರಿಸ್ಕೋಬೇಕು, ಗೋಧಿ ಬೇಯಿಸೋತ್ತಿಗೆ, ಆವಾಗನೇ ಆ ರುಚಿ ಚೆನ್ನಾಗಿರೋದು. ಇದನ್ನು ಹಾಕ್ಕೊಂಡ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಆ ತುಪ್ಪದ ಜೊತೆ ಹಾಗೆಯೇ ಆ ಪಾಕದ ಜೊತೆ ಅದು ಚೆನ್ನಾಗಿ ಬೆರಿಬೇಕು. ಹಾಗೆಯೇ ಫ್ಲೇಮ್ನ ನೀವು ಮೀಡಿಯಮ್ ಇಟ್ಟಿರಬೇಕು, ಮಧ್ಯಮ ಉರಿಯಲ್ಲಿ ಇದನ್ನು ಮಾಡಿಕೊಂಡಷ್ಟು ಈ ಪಾಯಸದ ರುಚಿ ತುಂಬಾ ಹೆಚ್ಚಾಗುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಇವಾಗ ಅದರದ್ದು ಟೆಕ್ಸ್ಚರ್ ನೀವು ನೋಡ್ಬೋದು. ನೋಡಿ, ಇಷ್ಟು ದಪ್ಪನಾಗಿ ಸಿಕ್ಕಿದೆ. ಇವಾಗ ನಾವು ಮಾಡ್ಕೊಂಡಿರುವಂತಹ ಗಟ್ಟಿ ಹಾಲು ಆಲ್ರೆಡಿ ಪೆಂಡಿಂಗ್ ಇದೆ. ಸೊ ಇವಾಗ ನಾನು ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಈ ಹಾಲನ್ನು ಸೇರಿಸ್ಕೊಂಡ್ಮೇಲೆ ಸಣ್ಣ ಉರಿಯಲ್ಲಿಟ್ಟು ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಹಾಲನ್ನು ಹಾಕಿದ ಕೂಡಲೇ ಸ್ವಲ್ಪ ಹೊತ್ತಲ್ಲೇ ಹಾಲು ಆ ಪಾಯಸದ ಜೊತೆ ಸೇರಿ ಆ ಪಾಯಸ ಲೈಟಾಗಿ ಟೆಕ್ಸ್ಚರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ, ಅಂದರೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಹಾಗೆಯೇ ಕಲರ್ ಕೂಡ ನೀವು ನೋಡಬಹುದು, ಅದ್ಭುತವಾದಂತಹ ಪಾಯಸದ ಕಲರ್ ಇವಾಗ ನಮಗೆ ಬಂದಿದೆ ಇದಕ್ಕೆ. ಸೊ ಕೊನೆಗೆ ಇದಕ್ಕೆ ನಾವು ಫ್ರೈ ಮಾಡ್ಕೊಂಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿ ಏನಿದೆ ಅದನ್ನು ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿದರೆ ತುಂಬ ರುಚಿಕರವಾದಂತಹ ಹಾಗೆಯೇ ಆರೋಗ್ಯಕರವಾದಂತಹ ಗೋಧಿ ಪಾಯಸ ನಮಗೆ ರೆಡಿಯಾಗುತ್ತೆ.